ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಪೂಜಾ ಮದುವೆನ ಮುರಿಯೋದಕ್ಕೆ ಸಿದ್ಧವಾದಂಥ ಆದಿ ಕಾಮತ್ಗೆ ಸೋಲುಣಿಸಿದ್ದಾರೆ ಭಾಗ್ಯ ಅಂತ ಹೇಳ್ಬೋದು. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಮರಿಬೇಡಿ. ಇಲ್ಲಿ ಆದಿ ಕಾಮತ್ ಅವರು ಭಾಗ್ಯ, ಪೂಜಾ ಎಲ್ಲರನ್ನೂ ಕೂಡ ಮನೆ ಕರೀತಾರೆ. ಮನೆ ಕರೆದಿದ್ದ ಕಿಶನ್ ಹೆಸರಲ್ಲಿ ಯಾವುದೇ ರೀತಿಯ ಆಸ್ತಿ ಇಲ್ಲ ಅಂತ ಹೇಳಿ ತನ್ನ 4 ಜನ ಮಕ್ಕಳಿಗೆ ಮಾತ್ರ ವಿಲ್ಲನ್ನು ಬರೆದಿರ್ತಾರೆ. ಇದರಿಂದಾಗೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕಿಶನ್ ಹತ್ರ ಆಸ್ತಿ ಇಲ್ಲ, ಅವನಿಗೆ ಮನೆ ಮಠ ಇಲ್ಲ ಅಂತವನಿಗೆ ನಮ್ಮ ಮದುವೆ ಮಾಡ್ತೀಯ, ಒಳ್ಳೆ ಹುಡುಗನ ನೋಡಿ ನಿನ್ನ ತಂಗಿಗೆ ಮದುವೆ ಮಾಡು ಅಂತ ಹೇಳ್ತಾರೆ. ಇಲ್ಲ ಮಾವ, ನಿಜ ಹೇಳಬೇಕು ಅಂದರೆ ಕಿಶನ್ನ ಆಸ್ತಿಯಿಂದ ಅಲ್ಲ ನಾವು ಇಷ್ಟಪಟ್ಟಿದ್ದು, ಅವನ ಒಳ್ಳೆಯ ಮನಸ್ಸಿಂದ. ಹಾಗಾಗಿ ನಾವು ನಿಜವಾಗ್ಲೂ ಕೂಡ ಅವ್ರ ಜೊತೆನೆ ನನ್ನ ತಂಗಿ ಮದುವೆ ಮಾಡಿಸ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಪೂಜಾ ಕೂಡ ನನ್ನ ಕಿಶನ್ ತುಂಬ ಇಷ್ಟಪಡ್ತಾರೆ, ಅವ್ರ ಪ್ರೀತಿ ಮೇಲೆ ನಂಬಿಕೆ ಇದೆ, ಖಂಡಿತವಾಗ್ಲೂ ನಾನು ಅವ್ರ ಜೊತೆ ಚೆನ್ನಾಗಿರ್ತೀನಿ ಅಂತಾರೆ. ಎಲ್ಲರೂ ಕೂಡ ನಮಗೆ ಕಿಶನ್ನೇ ಬೇಕು, ನಮಗೆ ಅವರ ಆಸ್ತಿ ಅಂತಸ್ತು ಬೇಡ ಅಂತದಾಗೆ ಆದಿ ಈಶ್ವರ್ ಶಾಕ್ ಆಗ್ತಾರೆ. ಕಾಮತ್ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ತದನಂತರ ಇಲ್ಲಿ ನಿಜ ಹೇಳಬೇಕು ಅಂದರೆ ಕಿಶನ್ ಅವ್ರಿಗೆ ಮನೆ ಮಠ ಇದೆ, ಇಲ್ಲ ಅಂದರೆ ಅವರು ನಮ್ಮನೇಲೇ ಇರ್ತಾರೆ. ಯಾವ ದಿನ ಮದುವೆ ಫಿಕ್ಸ್ ಆಗಿದೆಯೋ ಅದೇ ದಿನ ನನ್ನ ತಂಗಿ ಮತ್ತು ಕಿಶನ್ ಮದುವೆ ನಡೆಯತ್ತೆ, ಇದರಲ್ಲಿ ಯಾವುದೇ ರೀತಿ ಬದಲಾವಣೆ ಇಲ್ಲ ಅಂತ ಹೇಳಿ ಭಾಗ್ಯ ತನ್ನ ಕುಟುಂಬದವ್ರ ಜೊತೆ ಅಲ್ಲಿಂದ ಹೊರಟ್ಬಿಡ್ತಾರೆ. ನಂತರ ಮಹಿತಾ, ಅಪ್ಪ ನೀವು ಯಾಕೆ ರೀತಿ ಮಾಡಿದರೆ, ನೀವು ಮಾಡಿದ್ದು ತಪ್ಪು ಅಂತ ಅನ್ನಿಸ್ತಿಲ್ವಾ? ಆದಿ ಅಣ್ಣ ನೀನಾದರೂ ಹೇಳಬೇಕಿತ್ತಲ್ವಾ ಅಂತ ಮಹಿತಾ ಅವರು ಹೇಳ್ತಿದ್ರೆ ಆದಿನೇ ಅಮ್ಮ ಇದನ್ನೆಲ್ಲ ಮಾಡು ಅಂತ ಹೇಳಿದ್ದು ಅಂತ ಹೇಳ್ತಾರೆ. ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಈ ಕಡೆ ಕನಿಕಾ ಅಂತೂ ಒಳ್ಳೆ ಕೆಲಸನೇ ಮಾಡಿದೆ ಬ್ರೋ, ನಿಜವಾಗ್ಲೂ ಇವನಿಗಂತೂ ಆಸ್ತಿ ಕೊಡೋದು ನನಗಂತೂ ಇಷ್ಟ ಇರಲಿಲ್ಲ, ಇಂಥ ಬೇಜವಾಬ್ದಾರಿಯ ವ್ಯಕ್ತಿಗೆಲ್ಲ ಆಸ್ತಿ ಕೊಡೋದಾ ಅಂತ ಕನಿಕಾ ಹೇಳ್ತಿದ್ದಾಗೆ ಮಹಿತಾ ಅವರು ಏನು ಮಾತಾಡ್ತಿದ್ಯಾ ಕನಿಕಾ ನೀನು, ಅವನು ಈ ಮನೆ ಮಗನೇ ಅಂತ ಹೇಳ್ತಾರೆ. ನಂತರ ಆದಿ ಕಾಮತ್ ಏನು ಪ್ಲ್ಯಾನ್ ಮಾಡಿದ್ರು ಅನ್ನೋ ವಿಷಯವನ್ನು ಕಾಮತ್ ಅವರು ಹೇಳ್ತಾರೆ. ನಂತರ ಈಗಲಾದರೂ ಅರ್ಥ ಆಯ್ತಾ ಆದಿ, ಭಾಗ್ಯ ಏನು, ಅವ್ರ ಕುಟುಂಬ ಏನು, ದುಡ್ಡಿಂದ ಬಿದ್ದಿದ್ಯಾ ಇಲ್ವಾ ಅಂತ ಅಂತ ಕೇಳ್ತಿದ್ದಾಗೆ ಆದೀಶ್ವರ್ ತಲೆ ತಗ್ಗಿಸ್ತಿದ್ದಾರೆ. ಫೈನಲಿ ಆದಿ ಅವರು ಸೋಲನ್ನು ಒಪ್ಪಿ ಭಾಗ್ಯ ಮುಂದೆ ತಲೆ ತಗ್ಗಿಸಿ ನಿಂತ್ಕೋತಿದ್ದಾರೆ. ಹಾಗಿದ್ರೆ ಇಲ್ಲಿ ಕಿಶನ್ ಪೂಜಾ ಮದುವೆ ಆಗುತ್ತೆ. ಹಾಗಿದ್ರೆ ಆದೀಶ್ವರ್ ಕೂಡ ಭಾಗ್ಯನ ಇಷ್ಟಪಡ್ತಾರೆ. ಇನ್ನು ಏನಾಗುತ್ತೆ ಕತೆ, ಯಾವ ರೀತಿ ಅಟ್ವಿಸ್ಟ್ ತಗೊಳುತ್ತೆ, ಭಾಗ್ಯಗೆ ಮತ್ತೊಂದು ಮದುವೆ ಆಗುತ್ತಾ ಇಲ್ವಾ, ಮುಂದಿನ ವಿಷಯವನ್ನು ನೋಡಿ.